ನಾಗಪಂಚಮಿ ಹಾಡು. ವಾಸುಕಿ ರೂಪನೇ ವೈಯಾರದಿಂದ ಸುವಾಸಿನಿಯರು ಅರಿತು ಪೂಜೆಯ ಮಾಡುವ ಆ ಶುಭಾಚರಿತೆಯ ಕತೆಯ ನಾ ಪೇಳುವೆ. ಏಷ ಕುಮಾರನೇ ಪಾಲಿಪುದು ಮತಿಯ. ಬಡ ಬ್ರಾಹ್ಮಣನ ಮಗಳು ಅಕೆ ಮುಂಚಿ ಎಂಬೋಳು ಗರುಡ ಪಂಚಮಿ ವ್ರತವು ತನಗೆನುತಲೀ ತರಿಸಿಕೊಡಬೇಕಾದ ಫಲಪುಷ್ಪ ಹ್ಯಾಂಗನುತ ಒಡ ಹುಟ್ಟಿದಣ್ಣನಿಗೆ ಅರುಹಿದಳು. ಅಂದ ಮಾತನು ಕೇಳಿ ಚಂದ್ರಶೇಖರ ತಾನು ಚೆಂದುಳ್ಳ ಕುಸುಮಗಳ ಕೊಯ್ಯುತ್ತಿರಲು ಒಂದು ಕ್ಯಾದಿಗೆ ಒಳಗೆ ಹೊಂದಿದ್ದ ಶೇಷ ತಾ ಬಂದು ಸೋಕಿದವನ ಉದರ ಸ್ಥಳವನು ವಿಷವು ತಲಗೇರಿ ಪರವಶನಾಗಿ ಬಿದ್ದಿರಲು ಕುಸುಮಲೋಚನೆಗೆ ಬಂದರುಹಿದರು ಬೇಗ. ಶಿಶುವತಿ ವಲ್ಲಭ ವಿಷವ ಕೋನಾಗರ ಭೋಗಿಸು ಎಂದರ್ತಿಯಲಿ ತೆರಳಿದಾಳು. ನೆನೆ ಅಕ್ಕಿ ನೆನೆಗಡಲೆ ಗೋನೆಯ ಬಾಳೆಯ ಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯಿಯು ಅರಳು ಹುರಿಕಡಲೆ ಹುಣಸೆಕಾಯಿ ಮೊದಲಾದ ಫಲಗಳನ್ನೇ ತಕ್ಕೊಂಡು ತೆರಳಿದಾಳು. ರಂಭೆಯರೊಡಗೂಡಿ ಬಂದು ನಿಂತಳೆ ಅನುಜೆ ಚಂದದಿ ಅರ್ಘ್ಯ ಪಾದ್ಯವನೆ ಮಾಡಿ ಭಕ್ತಿಯಿಂದಲೇ ಛತ್ರ ಚಾಮರವೆತ್ತಿ ನಿಂತು ಪೂಜಿಸಿದಳು ಕಾಳಿಂಗನ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರಗಳು ಥಳಥಳನೆ ಹೊಳೆಯುವ ಮುತ್ತಿನ ತೊಡುಗೆ ನಳಿನಳಿಸುವ ಪುಷ್ಪ ಫಲಗಳನ್ನೇ ತಕ್ಕೊಂಡು ಬೆಳಗಿದರು ಧೂಪ ದೀಪಾರತಿಯನು. ಹುತ್ತದ ಮೃತ್ತಿಕೆಯ ಅಕ್ಷತೆಯ ತಕ್ಕೊಂಡು ಅಣ್ಣನ ಬೆನ್ನು ತೊಳೆದಳಾಗ ಎಷ್ಟೊತ್ತು ಮಲಗಿದೆನೆಂದು ಎಚ್ಚರದಿ ಮೈ ಮುರಿದು ಎಚ್ಚರದಿ ಕಣ್ತೆರೆದು ಕುಳಿತನಾಗ ಹರಿಗೆ ಹಾಸಿಗೆಯಾದೆ ಹರಿಗೆ ಕುಂಡಲವಾದೆ ಹರಿಯ ದ್ರೌಪದಿಯ ಮಾನ ಕಾಯ್ದೆ ಒಡ ಹುಟ್ಟಿದವರ ತಂದೆ ತಾಯಿಯರ ವಾಲಿಯ ಭಾಗ್ಯವ ಕಾಳಿಂಗರಾಯ ಕರುಣಿಸು ಎಂದಳು. ಈ ಕತೆಯ ಹೇಳ್ದವರಿಗೆ ಈ ಕತೆಯ ಕೇಳ್ದವರಿಗೆ ಒಡ ಹುಟ್ಟಿದವರ ವಾಲೆಯ ಭಾಗ್ಯವ ಮತಿಯನೆಂದೆಂದಿಗೂ ಕಾಳಿಂಗರಾಯನು ಕರುಣಿಸುವವನು. ಜಯಮಂಗಳ ಶುಭಮಂಗಳ.